ಇಂದಿನ ವಿಡಿಯೋದಲ್ಲಿ varamahalakshmi habbada ದಿನದಂದು ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ನೋಡೋಣ. ಇದರಿಂದ ಬಡತನ ಮತ್ತು ದಾರಿದ್ರ್ಯ ಖಂಡಿತವಾಗಿಯೂ ನಿಮ್ಮ ಮನೆಯನ್ನು ಒಕ್ಕರಿಸಿಕೊಳ್ಳುತ್ತದೆ. ವರಗಳನ್ನು ಕರುಣಿಸುವ varamahalakshmi habbaವು ಇನ್ನೇನು ಹತ್ತಿರಕ್ಕೆ ಬರುತ್ತಿದೆ. ಈ ವರ್ಷದಲ್ಲಿ ವರಮಹಾಲಕ್ಷ್ಮಿ ದೇವಿಯು ಅನೇಕ ಶುಭ ಯೋಗಗಳನ್ನು ಹೊತ್ತು ತರುತ್ತಿದ್ದಾಳೆ. ಇಂತಹ ಶುಭ ದಿನದಂದು ಗೊತ್ತಿಲ್ಲದೆ ಈ ತಪ್ಪುಗಳನ್ನು ಮಾಡಿ ಲಕ್ಷ್ಮೀ ದೇವಿಗೆ ಅವಮಾನಿಸದಿರಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾಳೆ. ಅಂತಹ ತಪ್ಪುಗಳು ಯಾವುವು ಎಂದು ನೋಡೋಣ. ಮೊದಲನೆಯದಾಗಿ, ವರಮಹಾಲಕ್ಷ್ಮಿ ದೇವಿಗೆ ಸೀರೆಯನ್ನು ಉಡಿಸುವಾಗ ಯಾವುದೇ ಕಾರಣಕ್ಕೂ ಬ್ಲೌಸ್ ಪೀಸನ್ನು ಕತ್ತರಿಸಬಾರದು. ಬ್ಲೌಸ್ ಪೀಸ್ ಸಮೇತವಾಗಿಯೇ ಲಕ್ಷ್ಮೀ ದೇವಿಗೆ ಸೀರೆಯನ್ನು ಉಡಿಸಬೇಕು. ಎರಡನೆಯದಾಗಿ, ವರಮಹಾಲಕ್ಷ್ಮಿ ದೇವಿಗೆ ಸೀರೆಯನ್ನು ಉಡಿಸುವಾಗ ಅಪ್ಪಿತಪ್ಪಿಯೂ ಆ ಸೀರೆಯನ್ನು ನಿಮ್ಮ ಮೈ ಮೇಲೆ ಹಾಕಿಕೊಳ್ಳಬಾರದು. ದೇವಿಗೆ ಅಂತಾನೆ ಸೀರೆಯನ್ನು ನೋಡಿ ಖರೀದಿಸಿ, ಅದನ್ನು ನೀವು ಧರಿಸಿಕೊಂಡು ನೋಡುವುದು ಹಾಗೆಲ್ಲ ಮಾಡಬಾರದು. ಮೂರನೆಯದಾಗಿ, varamahalakshmi habbada ದಿನ ಕಳಸವನ್ನು ಸ್ಥಾಪಿಸುವಾಗ ಒಂದರ ಮೇಲೊಂದು ಕಳಸವನ್ನು ಇಡಬಾರದು. ಇದಕ್ಕೆ ಅಂತಾನೆ ಒಂದು ಪದ್ಧತಿ ಇದೆ. ಹೀಗೆ ಗೊತ್ತಿಲ್ಲದೆ ಒಂದರ ಮೇಲೊಂದು ಕಳಸವನ್ನು ಇಡಬಾರದು. ನಾಲ್ಕನೆಯದು, ವರಮಹಾಲಕ್ಷ್ಮಿ ದೇವಿಗೆ ಸೀರೆ ಉಡಿಸುವಾಗ ಕಳಸಕ್ಕೆ ಕೋಲನ್ನು ಕಟ್ಟಲು ಸೆಣಬನ್ನು ಬಳಸಬಾರದು. ಇದರ ಬದಲಾಗಿ ಕಾಟನ್ ದಾರವನ್ನು ಬಳಸಬಹುದು. ಐದನೆಯದಾಗಿ, ಅಲಂಕಾರಕ್ಕೆಂದು ವರಮಹಾಲಕ್ಷ್ಮಿ ದೇವಿಗೆ ಪ್ಲಾಸ್ಟಿಕ್ ಹೂಗಳನ್ನು ಅರ್ಪಿಸಬಾರದು. ಆರನೆಯದು, varamahalakshmi habbada ದಿನದಂದು ಮನೆಗೆ ಬಂದಂತಹ ಮುತ್ತೈದೆಯರಿಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ಉಡುಗೊರೆಯಾಗಿ ನೀಡಬಾರದು. ಇದರಿಂದ ದಾರಿದ್ರ್ಯ ಹೆಚ್ಚುತ್ತದೆ ಎಂದು ಹೇಳುತ್ತಾರೆ. ಇನ್ನು ಕೊನೆಯದಾಗಿ, ವರಮಹಾಲಕ್ಷ್ಮಿ ದೇವಿಗೆ ಉಡಿಸಿದ ಸೀರೆಯನ್ನು ಮನೆಯ ಹೆಣ್ಣು ಮಕ್ಕಳೇ ಧರಿಸಬೇಕು. ಆ ಸೀರೆಯನ್ನು ಅಪ್ಪಿತಪ್ಪಿಯೂ ಹೊರಗಿನವರಿಗೆ ಕೊಡಬೇಡಿ. ಈ ವಿಡಿಯೋದಲ್ಲಿ ತಿಳಿಸಿದ ತಪ್ಪುಗಳನ್ನು ಮಾಡಿ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗಬೇಡಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.